ಎಲ್ರಿಗೂ ನಮಸ್ಕಾರ. ಇವಾಗ ತಾನೇ ಗತವೈಭವ ನೋಡ್ಕೊಂಬಂದ್ವಿ. ತುಂಬಾ ಚೆನ್ನಾಗಿದೆ, ಎಸ್ಪೆಷಲಿ the making ಮತ್ತು ಮ್ಯೂಸಿಕ್. ನಾನು ಈಗಲೂ ಬರಬೇಕಾದ್ರೆ ಗುನುಗ್ತಾ ಇದೆ, ನಿಜವಾಗ್ಲೂ ಹೇಳ್ತಾನೆ, I'm not exaggerating on it. And then Ashika ಸಕ್ಕದಾಗಿ ಮಾಡಿದಾಳೆ, ಮಂಗಳಾಗಂತೂ ತುಂಬ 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 ಚೆನ್ನಾಗಿ ಮಾಡಿದಾಳೆ. ಆ್ಯಂಡ್ ದುಷ್ಯಂತ್ ಇದು ಅವ್ರ ಡೆಬ್ಯೂ ಥರನೇ ಅನಿಸ್ತಾ ಇರಲಿಲ್ಲ ನನಗೆ. ಎಸ್ಪೆಷಲಿ the long ಹೇರ್ಗಿಂತ ಅದು short hair what you having, please do maintain that, that looks so good on you. Suni sir as usual ಸೂಪರಾಗೆ direction ಮಾಡಿದ್ದಾರೆ. ಸೊ ದಯವಿಟ್ಟು ಇಂಥ ಕಾಂಟೆಂಟ್ಸ್ನ ಥಿಯೇಟ್ರಲ್ಲಿ ಹೋಗಿ ನೋಡಬೇಕು. ಒಳ್ಳೆ ಮೇಕಿಂಗ್ ಇದೆ, ಮ್ಯೂಸಿಕ್ ಇದೆ, ಒಳ್ಳೆ ಆ್ಯಕ್ಟರ್ಸ್ ಆ್ಯಕ್ಟ್ ಮಾಡಿದ್ದಾರೆ. ದಯವಿಟ್ಟು ಥಿಯೇಟ್ರಿಗೆ ಹೋಗಿ ಸಿನಿಮಾನ ನೋಡಿ ಅಂತ ಹೇಳ್ತೀನಿ.
ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ಆಶಿಕಾ ಅವರ ಸಿನಿಮಾ ಫಸ್ಟ್ ಡೇ ನೋಡದೆ ಹೋದ್ರೆ ನನಗೆ ಫುಲ್ ಫೋಮೋ ಆಗ್ತಿರುತ್ತೆ. ಆ್ಯಂಡ್ ಅದು ಗತವೈಭವ ನಾನು ಟ್ರೈಲರ್ ನೋಡಿದ್ದೀನಿ ಆ್ಯಂಡ್ ಸಾಂಗ್ ಯಾವಾಗಲೂ ಅದು ರಿಪೀಟಲ್ಲಿ ಓಡ್ತಾ ಇದೆ. ತುಂಬಾ ಆಸೆ ಪಟ್ಟು ನಾನು ಪ್ರೀಮಿಯರ್ಗೆ ಬಂದಿದ್ದು ಆ್ಯಂಡ್ 100% ಅವ್ರು ನಮ್ಮನ್ನ ಡಿಸಪಾಯಿಂಟ್ ಮಾಡಿಲ್ಲ. ಆ್ಯಂಡ್ ಆಶಿಕಾ ಅವರು ಆಲ್ the four shades ಅದ್ಭುತವಾಗಿ, as always she has nailed it. Specially ನನಗೆ ಮಂಗಳಾಗಿ ತುಂಬಾ ಇಷ್ಟ ಆಗಿದೆ. ನನ್ನ ಸ್ವಲ್ಪ ಅಳ್ಸೋದು ಕಷ್ಟ, ಅದರಲ್ಲೂ she is been very successful. I am very proud of you. And Dushyanth ಅವರು, ಅವರ ಸೀನ್ಗೂ ನಾನು ಹತ್ಬಿಟ್ಟಿದ್ದೀನಿ. ಸೊ I become so, ನೀವು ಅಳ್ಸಿದ್ದೀರಾ, ಸೊ ವೆರಿ ಇಮೋಷ್ನಲ್. ಆ್ಯಂಡ್ ಈ ಥರ ಕಂಟೆಂಟ್ ಜನಕ್ಕೆ ರೀಚ್ ಆಗಬೇಕು. ಆ್ಯಂಡ್ ಒಂದು ವಿಜುವಲಿ ಅ ಟ್ರೀಟ್ ಅಂತ ಕೂಡ ಹೇಳ್ಬೋದು. ಎಲ್ಲ ಪಾತ್ರಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಂಡ್ ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿದೆ. ಸಿಂಪಲ್ ಸುನಿ ಸರ್ಗೆ ಕುಡೋಸ್ ಆ್ಯಂಡ್ ಕಂಗ್ರ್ಯಾಚುಲೇಷನ್ಸ್. ಎಲ್ಲರೂ ಹೋಗಿ ಥಿಯೇಟ್ರಲ್ಲೇ ನೋಡಿ and very promising, very proud of you. And ಎಲ್ಲ ಹೋಗಿ ಥಿಯೇಟ್ರಲ್ಲೇ ನೋಡಿ ಗತವೈಭವನ. Thank you guys.
Kishan ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ.
Kishan ಅವ್ರಿಗೆ ಸ್ಪೆಷಲ್ ಮೆನ್ಷನ್.
ಎಲ್ರಿಗೂ ನಮಸ್ಕಾರ. ಗತವೈಭವ ತುಂಬ ಅದ್ಭುತವಾದ movie. What a wonderful concept ಅಂತಲೇ ಹೇಳ್ಬೋದು. ವಂಡರ್ಫುಲ್ ಲವ್ ಸ್ಟೋರಿ. ನಿಜವಾಗ್ಲೂ ಪ್ರೀತಿ ಮಾಡಿರೋರಿಗೆ ಗೊತ್ತಾಗುತ್ತೆ ಪ್ರೀತಿ ಬೆಲೆ ಅನ್ನೋ ಹಾಗೆ. ಇವರಿಬ್ರು ಎಕ್ಸ್ಪ್ರೆಷನ್ಸ್, ಹೀರೋ ಹೀರೋಯಿನ್ ಎಕ್ಸ್ಪ್ರೆಷನ್ಸ್ ಎಷ್ಟು ಮುದ್ದಾಗಿದೆ ಅಂತಂದರೆ ಜೀವಿಸ್ತೀವಿ ನಾವು ಕೂಡ. ಅವ್ರ ಎಮೋಷನ್ಸ್ನ ನೋಡ್ತಾ ಇದ್ರೆ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ. ಅಷ್ಟು ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆ್ಯಂಡ್ ಒಂದೇ ಸಿನಿಮಾದಲ್ಲಿ ನಾಲ್ಕು ಕತೆಗಳನ್ನ ತೋರಿಸಿದ್ದಾರೆ. ಆ್ಯಂಡ್ ನಾಲ್ಕು ಪಾತ್ರಗಳು ತುಂಬ ಡಿಫ್ರೆಂಟ್ ಶೇಡ್ಸ್ ಇದೆ. ಇಬ್ಬರು ಕೂಡ ಅಷ್ಟೇ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ನಮ್ಮ ಡೈರೆಕ್ಟರ್ ಕೂಡ ನಾಲ್ಕು ಪಾತ್ರಗಳನ್ನ ಎಷ್ಟು ವಿಭಿನ್ನವಾಗಿ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ ಅಂತಂದರೆ ಡೆಫಿನೆಟ್ಲಿ ಈ ಸಿನಿಮಾನ ನೀವು ಹೋಗಿ ನೋಡಲೇಬೇಕು. And Dushyanth, I must say you are a versatile actor, because first cinema ಅಂತ ಅನ್ಸೋದೇ ಇಲ್ಲ, ಅಷ್ಟು ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ scene to scene. And Ashika, of course, she is the beauty of the cinema. ಅಷ್ಟು ಮುದ್ದು ಮುದ್ದು ಮುದ್ದಾಗಿ ಕಾಣಿಸ್ತಾರೆ. ಎಲ್ಲ ಸಿನಿಮಾದಲ್ಲೂ ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ, ಹಾಗೆ ಈ ಸಿನಿಮಾದಲ್ಲೂ ತುಂಬ ಚೆನ್ನಾಗಿ ಕಾಣಿಸ್ತಾರೆ. ಆ್ಯಂಡ್ ನನಗೆ ಈ ಸಿನಿಮಾದಲ್ಲಿ ಒಂದು ಪರ್ಸ್ನಲ್ ಫೇವ್ರೇಟ್ ಸಾಂಗು ವರ್ಣಮಾಲ, that BGM ಅದ್ಭುತವಾಗಿದೆ. ಒಂದೊಂದು ಸೀನಲ್ಲೂ ಆ BGM ಬರ್ತಾ ಇದ್ರೆ ಎಲ್ಲೋ ಬೇರೆ ಲೋಕಕ್ಕೆ ಹೋದಂಗೆ ಆಗುತ್ತೆ. ಒಟ್ಟಾರೆ ಗತವೈಭವ ತುಂಬ ಆಗಿ ಮೂಡ್ ಬಂದಿದೆ. ನಮ್ಮ ತುಮಕೂರು ಹುಡುಗ, ತುಮಕೂರು ಹುಡುಗಿ, ಹಾಗೆ ನಾನು ತುಮಕೂರು ಹುಡುಗ. ಒಳ್ಳೇದಾಗಲಿ <laughs> ಸಿನಿಮಾಗೆ. ಆ್ಯಂಡ್ ನೀವು ಮಸ್ಟ್ ಈ ಸಿನಿಮಾನ ನೋಡಲೇಬೇಕು ನಿಮ್ಮ ನಿಯರೆಸ್ಟ್ ಥಿಯೇಟರ್ಸ್ಗಳಲ್ಲಿ. ಸಿನಿಮಾ ರಿಲೀಸ್ ಆಗಿದೆ, ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಡೆಫಿನೆಟ್ಲಿ ಹೋಗಿ ನೋಡಿ, ತುಂಬ ಖುಷಿ ಪಡ್ತೀರಾ. ಯಾಕೆಂದರೆ ಇದು ಯೂತ್ಸಿಂದ ಫ್ಯಾಮಿಲಿವರೆಗೂ ನೋಡುವಂಥ ಸಿನಿಮಾ ಇದಾಗಿದೆ. Thank you so much, ಒಳ್ಳೇದಾಗಲಿ.
Thank you, thank you, thank you.
Thank you.